ನಿಧಿ ಕರ್ಣನನ್ನ ಪ್ರೀತಿಸ್ತಿದ್ದಾಳೆ. ಆತನನ್ನೇ ಮದುವೆ ಆಗ್ಬೇಕು ಅಂತ ಕೂಡ ಕನಸು ಕಾಣ್ತಿದ್ದಾಳೆ. ಮೂರು ಹೊತ್ತು ಕರ್ಣ ಸರ್ ಕರ್ಣ ಸರ್ ಅಂತ ಜಪ ಮಾಡ್ತಿರ್ತಾಳೆ. ಆದ್ರೀಗ ನಿಧಿಗೆ ಕುತಂತ್ರಿಗಳು ಶಾಕ್ ಕೊಟ್ಟಿದ್ದಾರೆ. ನಿಧಿಯನ್ನ ಕರ್ಣನಿಂದ ದೂರ ಮಾಡಲು ಹೊಸ ಪ್ಲಾನ್ ಮಾಡಿದ್ದಾರೆ. ಇದೀಗ ನಯನತಾರ ನಿಧಿ ಮದುವೆ ಮಾಡಿಸಲು ಮುಂದಾಗಿದ್ದು ಹುಡುಗ ಬೇರೆ ಹುಡುಕಿದ್ದಾಳೆ. ಮತ್ತೊಂದು ಕಡೆ ಕರ್ಣನನ್ನ ಕಂಡ್ರೆ ಉರಿದು ಬೀಳ್ತಿದ್ದ ನಿತ್ಯಾಗೆ ಆತ ಒಳ್ಳೆಯವನು ಅಂತ ಗೊತ್ತಾಗಿದೆ. ಕರ್ಣನ ಸಿಂಪ್ಲಿಸಿಟಿ ನೋಡಿ ನಿತ್ಯ ಫುಲ್ ಫಿದಾ ಆಗಿದ್ದಾಳೆ. ಇದನ್ನು ನೋಡಿದ ಸೀರಿಯಲ್ ಫ್ಯಾನ್ಸ್ ಸ್ಟೋರಿಯಲ್ಲಿ ಬಿಗ್ ಟ್ವಿಸ್ಟ್ ಕಾದಿರೋದು ಪಕ್ಕಾ ಅಂತ ಹೇಳ್ತಿದ್ದಾರೆ. ಈ ಬಗ್ಗೆ ಹೇಳ್ತೀವಿ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. karnaserial ಅತಿ ಕಡಿಮೆ ಸಮಯದಲ್ಲೇ ಪ್ರೇಕ್ಷಕರ ಮನಗೆದ್ದಿದೆ. TRP ರೇಸ್ನಲ್ಲೂ ಕರ್ಣ ಮುಂದಿದ್ದಾನೆ. ಇದೀಗ ಸೀರಿಯಲ್ ಸ್ಟೋರಿ ದಿನದಿಂದ ದಿನಕ್ಕೆ ರೋಚಕತೆಯಿಂದ ಕೂಡಿದೆ. ನಿತ್ಯ ಮದುವೆ ಜವಾಬ್ದಾರಿ ಕರ್ಣನ ಮೇಲಿದೆ. ಏನೇ ತೊಂದರೆಯಾಗದಂತೆ ಮದುವೆ ಮಾಡಿಸೋದಾಗಿ ಕರ್ಣ ಅಜ್ಜಿಗೆ ಮಾತು ಕೊಟ್ಟಿದ್ದಾನೆ. ಈಗಾಗಲೇ ನಿತ್ಯ ನಿಶ್ಚಿತಾರ್ಥ ಸುಸೂತ್ರವಾಗಿ ನಡೆಯುವಂತೆ ಮಾಡಿದ್ದಾನೆ ಕರ್ಣ. ಏನೇ ತಪ್ಪು ಆದರೂ ತನ್ನ ಮೇಲೆಯೇ ಹಾಕಿಕೊಂಡು ನೋವು ನುಂಗಿದ್ದಾನೆ. ಆದರೆ ನಿತ್ಯಾಗೆ ಇದ್ಯಾವುದರ ಅರಿವೂ ಇರಲಿಲ್ಲ. ಹೀಗಾಗಿ ಕರ್ಣ ಮೇಲೆ ರೇಗುತ್ತಾ ಬಂದಿದ್ಲು. ಇದೀಗ ಕರ್ಣನ ಒಳ್ಳೆತನ ನಿತ್ಯಾಗೆ ಗೊತ್ತಾಗಿದೆ. ಆತನ ಮೇಲಿದ್ದ ಕೆಟ್ಟ ಅಭಿಪ್ರಾಯ ಕೂಡ ದೂರ ಆಗಿದೆ. ಇದೀಗ ಕರ್ಣ ನಿತ್ಯಾಳ ಹೃದಯ ಗೆದ್ದಿದ್ದಾನೆ. ಇದರ ಬೆನ್ನಲ್ಲೇ ನಿತ್ಯಾಗೆ ಕರ್ಣನ ಮೇಲೆ ಲವ್ ಆಗುತ್ತಾ ಅನ್ನೋ ಅನುಮಾನ ವೀಕ್ಷಕರಿಗೆ ಕಾಡ್ತಿದೆ. ಮತ್ತೊಂದು ಕಡೆ ನಿಧಿಗೆ ಗೊತ್ತಿಲ್ಲದೆ ಆಕೆಯ ಮದುವೆ ಸಿದ್ಧತೆ ಕೂಡ ನಡೀತಾ ಇದೆ. ನಿಧಿಗೆ ಕರ್ಣ ಅಂದ್ರೆ ತುಂಬಾ ಇಷ್ಟ. ಆತನನ್ನ ಲವ್ ಮಾಡ್ತಿದ್ದಾಳೆ. ಕರ್ಣನನ್ನೇ ಮದುವೆ ಆಗೋ ಕನಸು ಕೂಡ ಕಾಣ್ತಿದ್ದಾಳೆ. ಕರ್ಣನಿಗೆ ತೊಂದರೆ ಆದ್ರೆ ಆಕೆ ಸಹಿಸೋದಿಲ್ಲ. ಈಗಾಗಲೇ ಕರ್ಣನಿಗೆ ತೊಂದರೆ ಕೊಡ್ತಿದ್ದ ರಮೇಶ ನಯನತಾರಾಗೆ ನಿಧಿ ಸರಿಯಾಗಿ ವಾರ್ನ್ ಮಾಡಿದ್ಲು. ಹೀಗಾಗಿ ನಿಧಿ ಮೇಲೆ ಸೇಡು ತೀರಿಸಿಕೊಳ್ಳಲು ನಯನತಾರ ಹೊಸ ಪ್ಲಾನ್ ಮಾಡಿದ್ದಾಳೆ. ನಿಧಿ ಕರ್ಣನ ಜೊತೆ ಇದ್ರೆ ತಮ್ಮ ಕೆಲಸಕ್ಕೆ ತೊಂದರೆ ಆಗುತ್ತೆ ಅನ್ನೋದು ಆಕೆಗೆ ಗೊತ್ತಾಗಿದೆ. ಹೀಗಾಗಿ ನಿಧಿಯನ್ನ ಕರ್ಣನಿಂದ ದೂರ ಮಾಡಬೇಕು ಅಂತ ಆಕೆಗೆ ಮದುವೆ ಮಾಡಿಸಲು ಮುಂದಾಗಿದ್ದಾಳೆ ನಯನತಾರ. ನಿಧಿ ಅಜ್ಜಿ ಜೊತೆ ಕರ್ಣನ ಮನೆಗೆ ಬಂದಿದ್ದಾಳೆ. ಮನೆಗೆ ಬರ್ತಿದ್ದಂತೆ ಹೊಸ ಲೋಕದಲ್ಲಿ ತೇಲಾಡಿದ್ದಾಳೆ ನಿಧಿ. ಆಕೆಯ ಸೇರುವದ್ದು ಬಲಗಾಲಿಟ್ಟು ಮನೆಯೊಳಗೆ ಬಂದಿದ್ದಾಳೆ. ಕರ್ಣ ರೂಮ್ಗೆ ಬಂದ ನಿಧಿ ಇದೇ ಗೋಡೆ ಮೇಲೆ ನಂದು ಒಂದು ಫೋಟೋ ಇರಬೇಕು ಅಂತ ಹೇಳಿದ್ದಾಳೆ. ಆದರೆ ಅಷ್ಟೊತ್ತಿಗೆ ನಿಧಿಗೆ ನಯನತಾರ ಶಾಕ್ ಕೊಟ್ಟಿದ್ದಾಳೆ. ಮನೆಗೆ ಹುಡುಗನ ಕಡೆಯವರನ್ನ ಕರೆಸಿ ನೀವು ನೋಡೋಕೆ ಬಂದಿರೋ ಮುದ್ದಾದ ರಾಜಕುಮಾರಿ ಇವಳೆ ಅಂತ ನಯನತಾರ ಹೇಳಿದ್ದಾಳೆ. ಆಕೆಯ ಮಾತು ಕೇಳ್ತಿದ್ದಂತೆ ನಿಧಿ ಮಾತ್ರವಲ್ಲ ಕರ್ಣ ಕೂಡ ಶಾಕ್ ಆಗಿದ್ದಾನೆ. ಇದೀಗ ನಿಧಿ ಕನಸು ನುಚ್ಚು ನೂರಾಗಿದೆ. ಹಾಗಾದ್ರೆ ನಿಧಿ ಮುಂದೇನು ಮಾಡ್ತಾಳೆ? ಪ್ರೀತಿಯನ್ನ ಉಳಿಸಿಕೊಳ್ತಾಳ ಅಥವಾ ಅಜ್ಜಿಗಾಗಿ ಈ ಮದುವೆ ಆಗ್ತಾಳ ಅನ್ನೋ ಕ್ಯೂರಿಯಾಸಿಟಿ ಮೂಡಿದೆ.
ಮತ್ತೊಂದು ಕಡೆ ಕರ್ಣ ನಿತ್ಯಾಗೆ ಸಾಕಷ್ಟು ಸಹಾಯ ಮಾಡಿದ್ದಾನೆ. ಆತನಿಂದ ತುಂಬ ಒಳಿತಾಗಿದೆ. ಇದು ನಿತ್ಯಾಗೂ ಗೊತ್ತಾಗಿದೆ. ಇದೀಗ ಕರ್ಣ ನಿತ್ಯ ಹೃದಯ ಗೆದ್ದಾಗಿದೆ. ಹೀಗಾಗಿ ಕರ್ಣನನ್ನ ಮದುವೆ ಆಗೋದು ನಿಧಿ ಅಲ್ಲ, ನಿತ್ಯ ಅಂತ ವೀಕ್ಷಕರು ಕೂಡ ಕಾಮೆಂಟ್ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ KARNA Serial ಮುಂಬರುವ ಎಪಿಸೋಡ್ಗಳು ಮಾತ್ರ ಸಾಕಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನಿಂದ ಕೂಡಿದೆ. ಈ ಬಗ್ಗೆ ನಿಮಗೆ ಏನನ್ನಿಸ್ತಿದೆ? ನಿಧಿ, ನಿತ್ಯ ಇಬ್ಬರಲ್ಲಿ ಕರ್ಣ ಯಾರನ್ನ ಮದುವೆ ಆಗ್ಬೋದು ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.